Hi friends, welcome to NNN Fashion 369 YouTube channel. I hope ಎಲ್ಲರದ್ದು ಇಷ್ಟೊತ್ತಿಗೆ ಊಟ ಆಗಿರುತ್ತೆ ಅಂತ ಭಾವಿಸ್ತಾ, ಸೊ ಇವತ್ತಿನ ನನ್ನ ಹೊಸ ನೆಕ್ ಡಿಸೈನ್ ಬಗ್ಗೆ, Basic ನೆಕ್ ಡಿಸೈನ್ ಬಗ್ಗೆ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬ್ಯಾಕ್ ಡಿಸೈನು ನಾನು ಹೇಳ್ತಾ ಇರೋದು. ಸೊ ಇಲ್ಲಿ ನಾನು ಯಾವುದೇ ಪರ್ಟಿಕ್ಯುಲರಾಗಿ ಯಾವುದೇ ಬ್ಲೌಸ್ ಸೈಜಿಗೆ ಹೇಳ್ತಿಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಬ್ಲೌಸ್ ಶೇಪ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಇದು ಕಂಪ್ಲೀಟ್ ಇಲ್ಲಿ ಬ್ಲೌಸು ಸುಮ್ಮನೆ ರ್ಯಾಂಡಮಾಗಿ ಬರ್ದಿರೋದ್ರಿಂದ ಸೊ ನಿಮ್ಗೊಂದು ಐಡಿಯಾ ಬರ್ಬೋದು, ಪಿಕ್ಚರ್ ಬರ್ಬೋದು. ಸೊ ನೀವು ಯಾವುದೇ ಬ್ಲೌಸು ತೊಗೊಂಡ್ರು ಈ ಇದ್ರ ಮೇಲೆ ಆ ಥರ ಮೇಲೆ ಹೊಲಿದ್ರೆ ಒಂಚೂರು ಇಂಚಸ್ ವೈಸ್ ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಹೊಲಿದ್ರೂ ಸಹ ಇದೇ ಪ್ಯಾಟ್ರನ್ ನಿಮಗೆ, ಅಂದರೆ ಇದೇ ಡಿಸೈನು ನಿಮಗೆ ಬರುತ್ತೆ. ಫಸ್ಟು ಈ ಡಿಸೈನ್ ಟ್ರೈ ಮಾಡ್ತಿದ್ದೀರಾ ಅಂದರೆ, ಸೊ ಪಾಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಡಿಸೈನ್ ಬಗ್ಗೆ ಹಾಕ್ತಾಯಿದ್ದೀನಿ. ಸೊ ಡಿಸೈನ್ ನೀವು ಮಾಡ್ತಿದ್ದೀರಾ ಅಂದರೆ ಫಸ್ಟು ಪೇಪರ್ ಕಟ್ಟಿಂಗಲ್ಲಿ ಮಾಡಿ. ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರ ಸೊ ಆಮೇಲೆ ಬಟ್ಟೆ ಮೇಲೆ ಟ್ರೈ ಮಾಡಿ. ಏಕ್ದಮ್ಮು ಬಟ್ಟೆ ಮೇಲೆ ಟ್ರೈ ಮಾಡೋಕ್ಕೋದ್ರೆ ಸರಿ ಬರೋಲ್ಲ. ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರ ನೀವು ಬಟ್ಟೆ ಮೇಲೆ ಟ್ರೈ ಮಾಡಿ. ಸೊ ಇಲ್ಲಿ ನಾನು ಫಸ್ಟು ಇದು ರೌಂಡ್ ಶೇಪಿಂದು, ಹಾಫ್ ರೌಂಡ್ ಶೇಪಿಂದು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ಬಂದು ಫಸ್ಟು ಇಲ್ಲಿಂದ ಇಲ್ಲಿ ನಾನು ಇಂಚಸ್ ತೊಗೊಂಡಿದ್ರು 3.5 ಇಂಚಸ್ನ ನಾನು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಇಲ್ಲಿಂದ ನೀವು ಈ ಪಾಯಿಂಟಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಇಲ್ಲೇನು ಎಂಡ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿಂದ ಇಲ್ಲಿಗೆ ತೊಗೊಂಡಿದ್ರು ಈ ಪಾಯಿಂಟ್ ಎಂಡ್ ಆಗಿರೋದ್ರ ಕಡೆ ಸೊ ನೀವು ಕರೆಕ್ಟಾಗಿ ಇಲ್ಲಿ ನೇರವಾಗಿ ಪಾಯಿಂಟ್ ಹಾಕ್ಕೊಳ್ಳಿ. ಹಾಕ್ಕೊಂಡಿದ ನಂತರ ನಾನು ಕಲರ್ ಚೇಂಜ್ ಮಾಡಿ ತೋರಿಸ್ತೀನಿ ನಿಮಗೆ, ಸೊ ಗೊತ್ತಾಗ್ಬೋದು. ಸೊ ಇಲ್ಲಿ ಏನು 3.5 ಇಂಚಸ್ ಏನು ತೊಗೊಂಡಿರ್ತೀರ, ಎಲ್ಲಿ ಈ ಪಾಯಿಂಟ್ ಮಾರ್ಕ್ ಆಗುತ್ತಲ್ಲ, ಈ ಪಾಯಿಂಟಿಗೆ ಈ ಪಾಯಿಂಟಿಂದ ಈ ಪಾಯಿಂಟ್ನ ಜೋಡಿಸ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಪ್ರತಿಯೊಂದು ಇಲ್ಲಿ ನಿಮಗೆ ನಾನು ಜಸ್ಟ್ ನಿಮಗೆ ಸ್ಯಾಂಪಲ್ ಎಕ್ಸಾಂಪಲ್ಗೋಸ್ಕರ ಇಲ್ಲಿ ಸುಮ್ಮನೆ ಜಸ್ಟ್ ಮಾರ್ಕ್ ಮಾಡಿದ್ದೀನಿ ಅಷ್ಟೇ. ಸೊ 2.5 2.5 ಇಂಚಸ್ಸು. ಸೊ ಇಲ್ಲಿವರೆಗೂ ನಿಮಗೆ ಎಷ್ಟು ಬರುತ್ತೆ? 3 ಬಂದರೆ 3, 4 ಬಂದರೆ 4, 5 ಬಂದರೆ 5. ನಾನು ಇಲ್ಲಿ ಜಸ್ಟ್ ಸುಮ್ಮನೆ 3 ಹಾಕಿದ್ದೀನಿ. ಮ್ಯಾಕ್ಸಿಮಮ್ ಅಂದರೆ ಇಲ್ಲಿ 5 ಬರ್ಬೋದು. ಇಲ್ಲ ನಿಮ್ಗೆ ಇನ್ನೂ 2.5 ಇಂಚಸ್ಸು ಸ್ವಲ್ಪ ಜಾಸ್ತಿ ಅನಿಸ್ತಂದರೆ 1.5 ಇಂಚಸ್ಗೆ ನೀವು ಇದು ಮಾಡ್ಕೋಬೋದು. ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ನಂತರ ಈ ಥರ ರೌಂಡ್ ಶೇಪ್ ತೊಗೊಳ್ಳಿ. ಹಾಫ್ ರೌಂಡ್ ಶೇಪು ನಿಮಗೆ ಇದರಲ್ಲಿ ಇದು ಆರಮ್ ಹೋಲ್ ಸ್ಕೇಲ್ಗಳು ಬರುತ್ತೆ ನಿಮಗೆ. ಆರಮ್ ಹೋಲ್ ಸ್ಕೇಲ್ ಸಪೋರ್ಟ್ ತೊಗೊಂಡು ನೀವು ಈ ಥರ ಚಿಕ್ಕದಾಗಿ ರೌಂಡ್ನ ನೀವು ಮಾರ್ಕ್ ಮಾಡ್ಕೋಬೋದು. ಅದಾದಮೇಲೆ ಈ ರೌಂಡ್ ಏನು ಮಾರ್ಕ್ ಮಾಡ್ಕೊತೀರಲ್ಲ, ಇದ್ರ ಉದ್ದ ಇಲ್ಲಿದೆಯಲ್ಲ ಈ ಪಾಯಿಂಟು, ಇದ್ರದ್ದು ಉದ್ದ ಅರ್ಧ ಇಂಚ್ ತೊಗೊಳ್ಳಿ. ಇಲ್ಲೇನಿದೆಯಲ್ಲ ಈ ಪಾಯಿಂಟು ಅರ್ಧ ಇಂಚ್ ಇರಬೇಕು. ಅರ್ಧ ಇಂಚ್ ತೊಗೊಂಡ್ರೆ ಅವಾಗ ನಿಮಗೆ ಕರೆಕ್ಟಾಗಿ ರೌಂಡ್ ಶೇಪ್ ಬರುತ್ತೆ. ಇಲ್ಲ ನೀವು ಜಾಮಿಟ್ರಿ ಬಾಕ್ಸ್ ಯೂಸ್ ಮಾಡಿಕೊಂಡು ನಾವೇನು ಅಂತೀವಲ್ಲ ಕೈವಾರ ಅಂತ, ಸೊ ಅದನ್ನು ಸಹ ನೀವು ಯೂಸ್ ಮಾಡ್ಕೊಂಡು ಇಲ್ಲಿ ಸಣ್ಣದಾಗಿ ರೌಂಡ್ ಮಾರ್ಕ್ ಮಾಡ್ಬೋದು. ಯಾವಾಗ ನೀವು ರೌಂಡ್ ಮಾರ್ಕ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಬರ್ದಿದ್ದೀನಲ್ಲ 2.5 ಇಂಚು ಅಂತ, ಇದರಲ್ಲಿ ನಿಮ್ಗೆ ಏನಾದ್ರು ಕಮ್ಮಿ ಇಂಚಸ್ ಬೇಕು ಅಂದರೂ ಸಹ ನೀವು ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ತೋರಿಸ್ಕೊಳಕ್ಕೋಸ್ಕರ ಹಾಕಿದ್ದೀನಿ. ಇಲ್ಲ ನಮಗೆ ಅಷ್ಟೊಂದು ಬೇಡ, ಕಮ್ಮಿ ಇರಬೇಕು ಅಂದರೂ ಕಮ್ಮಿನೇ ಮಾಡ್ಕೋಬೋದು ನೀವು ಇಂಚಸ್ಸು. ಸೊ ಇಲ್ಲಿಂದ 2.5 ಇಂಚನ್ನ ತೊಗೊಂಡು ಈ ಪಾಯಿಂಟ್ ಮಾರ್ಕ್ ಮಾಡಿಕೊಂಡು ಆಮೇಲೆ ರೌಂಡ್ ಮಾಡ್ಕೊಳ್ಳಿ. ರೌಂಡ್ ಸ್ಕೇಲ್ಗಳು ಸುಮಾರು ಸಿಗುತ್ತೆ, ಆ ರೌಂಡ್ ಸ್ಕೇಲ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು. ಸೊ ಡಿಸೈನರಿ ಸ್ಕೇಲ್ಗಳಂತೂ ತುಂಬ ಬರುತ್ತೆ. ಸೊ ಈ ಥರ ಡಿಸೈನರಿ ಸ್ಕೇಲ್ಗಳು ಸಹ ನಿಮಗೆ ಸಿಗುತ್ತೆ, ಈ ಥರ ಬೇಕಾದಷ್ಟು ಸಿಗುತ್ತೆ. ನಾನು ಇದನ್ನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು, ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನಾನು ಕೊಡ್ತೀನಿ. ಸೊ ಇದು 12 ಪೀಸಸ್ಸು ನನಗೆ ಸಿಕ್ಕಿರೋದು ಡಿಸೈನರಿ ಸ್ಕೇಲ್ಸ್ಗಳು. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಗೆ ಯಾವ ರೀತಿ ಡಿಸೈನ್ಸ್ಗಳು ಬೇಕು ಆ ಡಿಸೈನ್ಸ್ಗಳನ್ನ ನೀವು ಯೂಸ್ ಮಾಡೋದು. ಜಸ್ಟ್ ನಾನು ರ್ಯಾಂಡಮ್ಗೋಸ್ಕರ ಹಾಗೆ ಸ್ಕೈಲ್ಲ ಸ್ಕೆಚ್ ಮಾಡಿರೋದು. ಕರೆಕ್ಟಾಗಿ ಅಳತೆ ಪ್ರಕಾರ ಮಾಡೋದಾದರೆ ನೀವು ಈ ಥರ ಸ್ಕೇಲ್ಸ್ಗಳನ್ನ ಸಹ ಯೂಸ್ ಮಾಡ್ಬೋದು. ಇಲ್ಲ ಆರಮ್ ಹೋಲ್ ಸ್ಕೇಲ್ ಬರುತ್ತಲ್ಲ, ಅದನ್ನು ಸಹ ನೀವು ಯೂಸ್ ಮಾಡಿಕೊಂಡು ಡಿಸೈನ್ಸ್ಗಳನ್ನ ಮಾಡ್ಬೋದು. ಸೊ ಇಲ್ಲಿ ಒಂದು ಅರ್ಧ ಇಂಚ್ ಮಾತ್ರ ತೊಗೊಳ್ಳಿ. ಅರ್ಧ ಇಂಚ್ ತೊಗೊಂಡ್ರೆ ಡಿಸೈನು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ. ಇದಾದಮೇಲೆ ಇಲ್ಲಿ ಈ ಪಾಯಿಂಟಲ್ಲಿ ನಾನು ಸುಮ್ಮನೆ ರ್ಯಾಂಡಮಾಗಿ ಹಾಕಿದ್ದೀನಿ, ಡ್ರಾ ಮಾಡಿದ್ದೀನಿ. ಇಲ್ಲಿ 1.5 ಇಂಚು, 1.5 ಇಂಚಷ್ಟು ತೊಗೋಬೇಕು. ಇಲ್ಲಿ ಈ ಪಾಯಿಂಟಲ್ಲಿ ಇಲ್ಲಿಂದ ಮತ್ತು ಇಲ್ಲಿಗೆ ಗ್ಯಾಪು, ನೀವೇನಿಲ್ಲಿ ಶೋಲ್ಡರ್ ಪಾಯಿಂಟ್ ಎಲ್ಲ ಮಾರ್ಕ್ ಮಾಡ್ತಿರಲ್ಲ, ನೀವು ಯಾವುದೇ ಬ್ಲೌಸ್ಗಾದರೂ ಆಯಾ ಬ್ಲೌಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಹಂಗೂ ನಿಮಗೆ ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ ಇಲ್ಲಿ 2.5 ಅಂತನಾದರೂ ತೊಗೋಬೋದು, ಇಲ್ಲ 3 ಇಂಚಸ್ ಅಂತನಾದರೂ ತೊಗೋಬೋದು, ಇಲ್ಲ ನೀವು 3 ಇಂಚಸ್ ಅಂತನಾದರೂ ತೊಗೋಬೋದು ಶೋಲ್ಡರ್ ಪಾಯಿಂಟು. ಸೊ ತೊಗೊಂಡಿದ ನಂತರ ಇಲ್ಲಿಂದ ಇಲ್ಲಿಗೆ ಏನು ನಿಮ್ಗೆ ಅಳತೆ ಸಿಗುತ್ತಲ್ಲ, ಇಲ್ಲಿ 5 ಇಂಚು ತೊಗೊಳ್ಳಿ. 5 ಇಂಚ್ ಬಂದರೆ ಇಲ್ಲಿ ಬರೋ ಡಿಸೈನು ನಿಮಗೆ ನೀಟಾಗಿ ಚೆನ್ನಾಗಿ ಕೂತ್ಕೊಳುತ್ತೆ. ನಂತರ ಈ ಕಡೆ ಸೈಡು ಅಷ್ಟೆ, ಈ ಕಡೆ ಸೈಡು ನಿಮಗೆ ಆರಮ್ ಹೋಲ್ ಸೈಡ್ ಏನು ಬರುತ್ತೆ ಅಲ್ಲೂ 1.5 ಇಂಚನ್ನ ತೊಗೊಳ್ಳಿ. ಇದಾದಮೇಲೆ ಇಲ್ಲಿ ಡಾಟ್ ಪಾಯಿಂಟು ಏನು ಟಕ್ ನೀವು ಮಾಡ್ತೀರಲ್ಲ, ಇಲ್ಲಿ 3.5 ಇಂಚ್ ತೊಗೊಳ್ಳಿ. ಇಲ್ಲಿ 3.5 ಇಂಚ್ ತೊಗೊಂಡಿದ ನಂತರ ಇಲ್ಲಿ 3.5 ಇಂಚಿಗೆ ಏನು ಇಲ್ಲಿ ಪಾಯಿಂಟ್ ಸಿಗುತ್ತಲ್ಲ, ಇಲ್ಲಿ ಅರ್ಧ ಇಂಚು ಮತ್ತು ಇಲ್ಲಿ ಅರ್ಧ ಇಂಚು ತೊಗೊಂಡು ನೀವು ಡಾಟ್ ಪಾಯಿಂಟ್ನ ಟಕ್ನ ಮೆನ್ಷನ್ ಮಾಡಿ. ಇಲ್ಲಿ ಇನ್ನು ಇದ್ರದ್ದು ಉದ್ದ ಬಂದು 4 ಇಂಚು, 4 ಇಂಚನ್ನು ಮಾತ್ರ ತೊಗೊಳ್ಳಿ. 4 ಇಂಚ್ ಮೇಲೆ ತೊಗೊಂಡ್ರೆ ಡಿಸೈನ್ಗೆ ಅಡ್ಡ ಆಗುತ್ತೆ, ಡಿಸೈನ್ ಅಡ್ಡ ಆಗಿ ನಿಮಗೆ ಡಿಸೈನ್ ಕರೆಕ್ಟಾಗಿ ಕುತ್ಕೊಳಲ್ಲ. ಇಲ್ಲ ಇನ್ನು ಕಮ್ಮಿ ಆದರೆ ನೀವು 3 ಇಂಚ್ಗೆ ಬೇಕಾದರೂ ನೀವು ತೊಗೋಬೋದು. ಇನ್ನು ಇಲ್ಲಿ ಉದ್ದ ಬಂದು, ಈ ಉದ್ದ ಬಂದು 1.5 ಇಂಚ್ ಗ್ಯಾಪು ನಿಮಗಿರಬೇಕು, ಓಕೆನಾ. ಡಾಟ್ ಪಾಯಿಂಟ್ ಬಂದು ನೀವು 4 ಇಂಚ್ ತೊಗೊಳ್ಳಿ. ಈ ಗ್ಯಾಪ್ ಬಂದು ಈ ಬ್ಲೌಸ್ ಎಂಡು ಮತ್ತು ಈ ಡಿಸೈನ್ ಎಂಡು ಇವೆರಡಕ್ಕೂ 1.5 ಇಂಚಷ್ಟು ಗ್ಯಾಪ್ ಇರಬೇಕು. ಇಲ್ಲ ನನಗೆ 1.5 ಇಂಚು ಸ್ವಲ್ಪ ಚಿಕ್ಕದನ್ಸುತ್ತೆ ಅನ್ನೋದಾದರೆ ಬೇಕಾದ್ರೆ ನೀವು 2 ಇಂಚನ್ನು ತೊಗೋಬೋದು. ಸೊ ಅದು ನಿಮ್ಮ ಇಷ್ಟದ ಪ್ರಕಾರ ನೀವು ತೊಗೋಬೋದು. ಇದು ನೀವು ಯಾವ ಡಿಸೈನಿಗೆ ಯಾವ ಬ್ಲೌಸು ಸೈಜಿಗೆ ಬೇಕಾದ್ರೂ ನೀವು ಅಪ್ಲೈ ಮಾಡೋದು. ಅದಕ್ಕಿಂತ ಮುಂಚಿತವಾಗಿ ಫಸ್ಟು ಪೇಪರ್ ಕಟ್ಟಿಂಗಲ್ಲಿ ಮಾಡಿ, ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರ ನೀವು ಇದನ್ನು ಬ್ಲೌಸಿಗೆ ಇದು ಮಾಡೋದು. ಫಸ್ಟು ಯಾವುದಾದ್ರೂ ನಾನು ಬಿಫೋರ್ ಒಂದು ವೀಡಿಯೋದಲ್ಲೂ ಸಹ ನಾನು ಹೇಳಿದೆ, ಫಸ್ಟು ನೀವು ಮಾಡ್ತೀರಾ ತುಂಬ ಸ್ವಲ್ಪ ಲೈನಿಂಗ್ ಬಟ್ಟೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ. ಓಕೆ, ಪೇಪರ್ ಕಟ್ಟಿಂಗಲ್ಲೆಲ್ಲ ಮಾಡಿ ಮುಗಿಸಿದ್ರಿ, ಪೇಪರ್ ಕಟ್ಟಿಂಗ್ ಮಾಡಿದ ನಂತರ ಬಟ್ಟೆಲಿ ಮಾಡ್ತಿದ್ದಂದರೆ ಲೈನಿಂಗ್ ಬಟ್ಟೆ ಮೇಲೆ ಮಾಡಿ. ನಾನು ಅದಕ್ಕೂ ಒಂದು ವೀಡಿಯೋ ಹಾಕಿದ್ದೆ, ಈ ಅರ್ಶಿನ ಕುಂಕುಮ ಕೊಡೋ ಬ್ಲೌಸ್ನ ಯೂಸ್ ಮಾಡಿಬಿಡಿ, ಅದು ಜಸ್ಟ್ ಅರ್ಶಿನ ಕುಂಕುಮಕ್ಕೆ ಅಷ್ಟೇ ಕೊಡೋದು, ಅದರಲ್ಲಿ ನೀವು ಸ್ಟಿಚ್ ಗಿಚ್ ಮಾಡ್ತೀರಾ ಅಂದರೆ ಕರೆಕ್ಟಾಗಿ ಬರಲ್ಲ, ಆಮೇಲೆ ಅಳತೆ ಪ್ರಕಾರವಾಗಿ ಬರಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಲೈನಿಂಗ್ ಬಟ್ಟೆ, ಸೊ ಇನ್ನೂ ಲೈನಿಂಗ್ ಬಟ್ಟೆ ಬ್ಲೌಸ್ಗೆ ಅಂತ ಬರೋ ಅಂಥ ಲೈನಿಂಗ್ ಬಟ್ಟೆನೇ ತೊಗೊಳ್ಳಿ. ಆವಾಗ ನಿಮಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ಇಷ್ಟು ಡಿಸೈನು ಇವತ್ತಿಂದು. ಸೊ ಈ ಡಿಸೈನ್ನ ಫಸ್ಟು ಪೇಪರ್ ಕಟಿಂಗ್ ಮಾಡಿ, ಪೇಪರ್ ಕಟಿಂಗ್ ಮಾಡಿದ ನಂತರ ಓಕೆ 2-3 ಸತಿ ಟ್ರೈ ಮಾಡಿ, ಟ್ರೈ ಮಾಡಿದ ನಂತರ ಓಕೆ ಪರ್ಫೆಕ್ಟಾಗಿ ಬಂತು ಅಂದಾದಮೇಲೆ ನೆಕ್ಸ್ಟು ಬಟ್ಟೆಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ, ಈ ಡಿಸೈನು ಚೆನ್ನಾಗಿ ಬಂತಾ ಇಲ್ವಾ ಅಂದ್ಕೊಂಡು. ಈ ಡಿಸೈನ್ ಬಗ್ಗೆ ಟ್ರೈ ಮಾಡಿದ ನಂತರ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಚೆನ್ನಾಗಿ ಬಂತು, ಚೆನ್ನಾಗಿ ಬರಲಿಲ್ಲ, 3-4 ಸತಿ ಟ್ರೈ ಮಾಡಾದ್ಮೇಲೆ ಬಂತು ಅಂತನಾದ್ರು ಬರುತ್ತೆ. 3-4 ಸತಿ ಆದಮೇಲೆ ನಾನು ಇದನ್ನು 3-4 ಸತಿ ಟ್ರೈ ಮಾಡಾದಮೇಲೆ ನನಗೆ ಈ ಡಿಸೈನು ನನಗೆ ಕರೆಕ್ಟಾಗಿ ಫಿಟ್ಟಿಂಗ್ ಸಿಕ್ಕಿದ್ದು, ಕರೆಕ್ಟಾಗಿ ಅಳತೆ ಸಿಕ್ಕಿದ್ದು. ಸೊ ಹಾಗಾಗಿ ನಾನು ಇದೇ ಅಳತೆಲ್ಲೇ ನಾನು ತೊಗೊಂಡು ಮಾಡಿದ್ದು. ಸೊ ಇದರಲ್ಲಿ ಬೇಕಾದ್ರೂ ನೀವು ಹೆಚ್ಚು ಕಮ್ಮಿ ಮಾಡ್ಬೋದು, ಇಂಚಸ್ ವೈಸಲ್ಲಿ ಇಂಚಸ್ಸು ನೀವು ಚೇಂಜ್ ಮಾಡ್ಕೋಬೋದು. ಸೊ ಮ್ಯಾಕ್ಸಿಮಮ್ ಅಂದರೆ 2.5 ಇಲ್ಲ 1.5 ಇಂಚು, ಇಲ್ಲ 1 ಇಂಚು, ಇಲ್ಲ 2 ಇಂಚಸ್ಸು. ಸೊ ಇಷ್ಟರಲ್ಲೇ ನೀವು ಈ ಡಿಸೈನ್ನ ಮುಗಿಸ್ಬೋದು. ನಾನು 3-4 ಥರವಾಗಿ ನೋಡಿದ್ದೀನಿ. ಸೊ 3-4 ಥರವಾಗಾದರೂ ಚೆನ್ನಾಗಿ ಬರುತ್ತೆ. ಅಂದರೆ ಒಂದು ಇಂಚಸ್ ಚೇಂಜ್ ಮಾಡಿದಾಗಲೂ 3-4 ಸತಿ ನಾನು ಪ್ರಾಕ್ಟೀಸ್ಗೋಸ್ಕರ ಟ್ರೈ ಮಾಡಿದ್ದೀನಿ. ಸೊ ಬಂದಿದೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಾದಮೇಲೆ ಕಮೆಂಟ್ ಮಾಡಿ. ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಸರ್ಕಲ್ಗೆ ಈ ವಿಡಿಯೋನ ಶೇರ್ ಮಾಡಿ. So thank you friends.